ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. shravani subramhanya ಧಾರಾವಾಹಿಯ ಇಂದಿನ ಮತ್ತು ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ shravani subbuಗೋಸ್ಕರ ಒಂದು ಲೆಟರನ್ನು ಬರೆದ್ಬಿಟ್ಟು ಕ್ಯಾರಿಯರ್ ಬಾಕ್ಸಲ್ಲಿ ಇಟ್ಟಿರ್ತಾರೆ. ಆ ಲೆಟರನ್ನು ವೀರು ಅವರು ನಾನೇ ಮೊದಲು ಓದ್ತೀನಿ ಅಂತ ಹೇಳ್ಬಿಟ್ಟು ತೊಗೊಂಡ್ಬಿಟ್ಟಿರ್ತಾರೆ. ಆಗ subbu ಅವರು ಬೇಡ ಯಜಮಾನ್ರೆ, ಪ್ಲೀಸ್ ಯಜಮಾನ್ರೆ, ನಾನೇ ಓದ್ತೀನಿ ಅಂತ ಹೇಳ್ತಾ ಇರ್ತಾರೆ. ಆಗ ವೀರು, ಅಲ್ಲ subbu, ಯಾಕೆ ಈ ಥರ ಆಡ್ತಾ ಇದೆಯಾ, ನಾನೇ ಓದ್ತೀನಿ, ಬೇರೆಯವರಿಗೆ ಬರೆದಿರೋ ಅಂಥ ಲೆಟರನ್ನು ಓದೋದ್ರಲ್ಲಿ ಇರೋ ಮಜಾನೇ ಬೇರೆ ಗೊತ್ತಾ, ನಾನೇ ಓದ್ತೀನಿ ಇರು subbu ಅಂತ ಹೇಳ್ತಾ ಇರ್ತಾರೆ. ಆಗ ಸುರೇಂದ್ರ ಅವರು ಕೂಡ ಸರಿ ಅಣ್ಣ ಓದೋಣ ಅಂತ ಹೇಳ್ತಾ ಇರ್ತಾರೆ. ಆಗ subbu ಅವರು ಪ್ಲೀಸ್ ಯಜಮಾನ್ರೆ, ಬೇಡ ಯಜಮಾನ್ರೆ ಅಂತ ಹೇಳ್ತಾ ಇರ್ತಾರೆ. ತುಂಬಾ ನಾಚ್ಕೊಳ್ತಾ ಇರ್ತಾರೆ subbu ಅವರು. ಕಣ್ಮುಚ್ಕೊಂಡು ಎಲ್ಲಿ ಯಜಮಾನ್ರು ಓದ್ಬಿಡ್ತಾರೋ ಅಂತ ತುಂಬಾ ನಾಚ್ಕೊಂಡು ಬೇಡ ಯಜಮಾನ್ರೆ, ಬೇಡ ಯಜಮಾನ್ರೆ ಅಂತ ಹೇಳ್ತಾ ಇರ್ತಾರೆ. ಆಗ ಎಲ್ಲರೂ ಕೂಡ subbu ಮುಖನೇ ನೋಡ್ತಾ ಇರ್ತಾರೆ. ಅಯ್ಯೋ subbu, ನೀನೇನು ವರಿ ಮಾಡ್ಕೋಬೇಡ, ನಾವೇನೋ ಈ ಲೆಟರನ್ನು ಓದಲ್ಲ, ನಿನಗೋಸ್ಕರ ನಿನ್ನ ಹೆಂಡ್ತಿ ಬರ್ದಿರೋ ಲೆಟರು, ನನಗೆ ನಿಮ್ಮಿಬ್ರನ್ನ ಒಂದು ಮಾಡಬೇಕು ಅನ್ನೋದಿತ್ತು, ಆದರೆ ಇವಾಗ ಒಂದಾಗಿದ್ದೀರಾ, ಈಗ ಪ್ರೀತಿ ಎಲ್ಲ ಈ ಲೆಟರಲ್ಲಿ ನಡೆಸ್ತಾ ಇದ್ದೀರಾ ಅಲ್ವಾ ಅಂತ ಹೇಳ್ತಾರೆ. ಆಗ ಸುರೇಂದ್ರ ಅವರು ನಿಮ್ಮ ಪ್ರೀತಿ ಎಲ್ಲ ಲೆಟರಲ್ಲಿ ತುಂಬಾ ಜೋರಾಗಿ ನಡೀತಾ ಇದೆ ಅಂತ ಅನ್ಸುತ್ತೆ ಅಂತ ಹೇಳ್ತಾ ಇರ್ತಾರೆ. ಆಗ subbu ಅವರು ಏನು ಮಾತಾಡದೆ ನಗ್ತಾ ಇರ್ತಾರೆ. ಅಷ್ಟರಲ್ಲಿ ವೀರೇಂದ್ರ ಅವರು subbu ತಗೋ ಈ ಲೆಟರ್ನ ನೀನೇ ಓದು ಅಂತ ಹೇಳ್ತಾರೆ. ಆಗ ಆ ಲೆಟರ್ನ ಓಪನ್ ಮಾಡಿ ನೋಡ್ತಾರೆ. subbuಗೋಸ್ಕರ shravani ಅವರು, ನೋಡು subbu, ನಿನ್ಗೋಸ್ಕರ ಒಂದು ಕರ್ಚೀಪನ್ನು ಇಟ್ಟಿದ್ದೀನಿ, ಅದರಲ್ಲಿ ನನ್ನ ಪರ್ಫ್ಯೂಮನ್ನು ಹಾಕಿದ್ದೀನಿ, ಆ ಪರ್ಫ್ಯೂಮ್ ಇದ್ದರೆ ನೀನೇ ನನ್ನ ಜೊತೆಲಿ ಇದ್ದಾಗೆ ಫೀಲ್ ಆಗುತ್ತೆ, ಅದಕ್ಕೋಸ್ಕರ ಆ ಕರ್ಚೀಪ್ನ ಹಾಕಿದ್ದೀನಿ, ನೀನು ಅದನ್ನ ತಗೋ ಅಂತ ಹೇಳಿ ಬರೆದಿರ್ತಾರೆ. ಅದನ್ನು ಪೂರ್ತಿಯಾಗಿ ಓದ್ತಾರೆ. ಜೊತೆಗೆ ಕೆಳಗಡೆ ಒಂದು ಕಿಸ್ಸನ್ನು ಕೂಡ ಕೊಟ್ಟಿರ್ತಾರೆ. ಅದು ಪಿಂಕ್ ಕಲರ್ ಲಿಪ್ಟಿಕ್ಕಲ್ಲಿ ತುಂಬಾ ಡಾರ್ಕ್ ಆಗಿ ಪ್ರಿಂಟ್ ಆಗಿರುತ್ತೆ. ಅದು ಇನ್ನೊಂದು ಕಡೆನೂ ಕೂಡ ಕಾಣಿಸ್ತಾ ಇರುತ್ತೆ. ಆಗ ಅದನ್ನು ನೋಡ್ಬಿಟ್ಟು subbu ಅವರು ಶಾಕ್ ಆಗ್ತಾರೆ. ಆದರೆ ವೀರೇಂದ್ರ, ಸುರೇಂದ್ರ ಮತ್ತು ವಂದನಾ ಅವ್ರಿಗೂ ಕೂಡ ಹಿಂದೆ ಕಡೆಯಿಂದ ಅದು ಪೂರ್ತಿಯಾಗಿ ಕಾಣಿಸ್ತಾ ಇರುತ್ತೆ. ಆಗ ವೀರೇಂದ್ರ ಅವರು, ಏನಪ್ಪ subbu, ನಿನಗೆ ಕೈ ತುತ್ತಿನ ಜೊತೆಗೆ ಮುತ್ತಿನ ಸೂರ್ಯಮಳೆನೂ ಕೂಡ ಬಂದ್ಬಿಟ್ಟಿದೆ ಅಂತ ಹೇಳ್ತಾರೆ. ಅಲ್ಲ ಏನು ಯಜಮಾನ್ರೆ, ಏನು ಹೇಳ್ತಿದ್ದೀರಾ ನೀವು ಅಂತ ಹೇಳ್ತಾರೆ. ಏನಪ್ಪ ಹೇಳಲಿ, ಅದು ಎಲ್ರಿಗೂ ಕಾಣಿಸ್ತಾ ಇದೆಯಲ್ವಾ ಅಂತ ಹೇಳ್ತಾರೆ. ಆಗ ಆ ಲೆಟರ್ನ ನೋಡ್ಬಿಟ್ಟು, ಅಯ್ಯೋ ಯಜಮಾನ್ರೆ, ಅದು ಏನಿಲ್ಲ, ಕರ್ಚೀಪನ್ನು ಇಟ್ಟಿದ್ದಾರಂತೆ ಮೇಡಮ್ ಅವರು, ಅದನ್ನು ತಗೊಳ್ಳಿ ಅಂತ ಬರ್ದಿದ್ದಾರೆ ಅಷ್ಟೇ ಅಂತ ಹೇಳ್ತಾರೆ. ಹೋ ಹೌದಾ, ನಿನಗೋಸ್ಕರ ಕರ್ಚೀಪ್ ಬೇರೆ ಇಟ್ಟಿದ್ದಾರೆ shravani ಅವರು, ಸರಿ ಆಯಿತು ತಗೊಳಪ್ಪ ಅಂತ ಹೇಳ್ಬಿಟ್ಟು ಆ ಕರ್ಚೀಪ್ನ ಕೊಡ್ತಾರೆ. ಆಗ subbu ಅವರು ತುಂಬಾ ನಾಚ್ಕೊಳ್ತಾ ಇರ್ತಾರೆ. ನಡಿಲಿ ನಡಿಲಿ, ಪ್ರೀತಿ ತುಂಬಾ ಜೋರಾಗಿ ನಡೀತಾ ಇದೆ ಅಂತ ಅನ್ಸುತ್ತೆ ಅಂತ ಹೇಳ್ತಾ ಇರ್ತಾರೆ. ಆಗ subbu ಅವರು, ಅದು ಯಜಮಾನ್ರೆ, ನನಗೆ ಮೇಡಮ್ನ ಬಿಟ್ಟಿರೋದಕ್ಕೆ ಆಗ್ತಾ ಇಲ್ಲ, ಜೊತೆಗೆ ಅವರು ಕೂಡ ನನ್ನ ಬಿಟ್ಟಿರೋದಕ್ಕೆ ಆಗ್ತಿಲ್ಲ, ಇಬ್ಬರು ಕೂಡ ಯಾವಾಗಲೂ ಜೊತೆಲೇ ಇರಬೇಕು ಅಂತ ಅನ್ಸುತ್ತೆ, ಅದಕ್ಕೆ ಈ ಥರ ಎಲ್ಲ ಯಜಮಾನ್ರೆ ಅಂತ ಹೇಳ್ತಾ ಇರ್ತಾರೆ. ಆಗ ಎಲ್ಲರೂ ಕೂಡ subbu ಮಾತನ್ನ ಕೇಳ್ಬಿಟ್ಟು ತುಂಬಾನೇ ಖುಷಿ ಪಡ್ತಿರ್ತಾರೆ. ಈ ಕಡೆ vijiyambika ಅವ್ರಿಗೆ ತನ್ನ ಚೇಳಗಳು ಫೋನ್ ಮಾಡ್ತಾರೆ. ಮೇಡಮ್, ನಿಮಗೆ ಒಂದು ಗುಡ್ ನ್ಯೂಸ್ ಇದೆ ಅಂತ ಹೇಳ್ತಾರೆ. ಏನು ವಿಷಯ ಅಂತ ಹೇಳಿ, ಅವ್ರೇನಾದ್ರು ಸಿಕ್ಕಿದ್ರ ಅಂತ ಕೇಳ್ತಾರೆ. ಆಗ ಆ ಚೇಳಗಳು, ಹೌದು ಮೇಡಮ್, ಅವರು ಇದೇ ಊರಲ್ಲಿ ಇದ್ದಾರಂತೆ, ನಾವು ಅದೇ ಊರಿನಲ್ಲಿ ಇದ್ದೀವಿ, ಇವಾಗ ನಾವು ಅವ್ರನ್ನ ಹುಡುಕ್ತಾ ಇದ್ದೀವಿ, ಇಲ್ಲಿರೋದು ಮೂರು ಮತ್ತೊಂದು ಮನೆ, ಅವರು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ, ಸಿಕ್ಕೇ ಸಿಗ್ತಾರೆ ಅಂತ ಹೇಳ್ತಾರೆ. ವಾವ್, ಒಳ್ಳೆ ವಿಷಯ ನೀವು ಹೇಳ್ತಾ ಇರೋದು, ಆದಷ್ಟು ಬೇಗ ಅವ್ರನ್ನ ಹುಡುಕಿ ಅವರು ನನ್ನ ಕೈಯಲ್ಲಿ ಸಿಗಬೇಕು, ಅವರಿಬ್ಬರು ಸಾವು ನನ್ನ ಕೈಯಿಂದನೇ ಆಗಬೇಕು, ಅವ್ರಿಗೆ ನಾನೇ ಮುಹೂರ್ತ ಇಡ್ತೀನಿ ಅಂತ ಹೇಳ್ತಾರೆ vijiyambika ಅವರು. ಸರಿ ಮೇಡಮ್, ನೀವು ಹೇಳ್ದಾಗೆ ಆಗಲಿ, ನಾವು ಆದಷ್ಟು ಬೇಗ ಅವ್ರನ್ನ ಹುಡುಕ್ತೀವಿ, ಅವರು ಇದೇ ಊರಲ್ಲೇ ಇದ್ದಾರೆ, ನೀವೇನು ವರಿ ಮಾಡ್ಕೋಬೇಡಿ ಅಂತ ಹೇಳ್ತಾರೆ. ಆಗ vijiyambika ಅವರು ಸರಿ ಆಯ್ತು ಅಂತ ತುಂಬಾ ಖುಷಿಯಿಂದ ಫೋನನ್ನು ಕಟ್ ಮಾಡ್ತಾರೆ. ಈ ಕಡೆ nandini ಮತ್ತು pruthvi ಅವರು ಇಬ್ರು ಊಟ ಮಾಡ್ತಿರ್ತಾರೆ. ಆಗ nandini ಅವ್ರಿಗೆ ಸಡನ್ ಆಗಿ ಆಕ್ಷಿ ಬರುತ್ತೆ. ಆಗ pruthvi ಅವರು, ಏನು ಅಮ್ಮೋರೆ, ನೀವು ದಿನಾನು ತಣ್ಣೀರು ಸ್ನಾನ ಮಾಡ್ತಾ ಇದ್ರೆ ಆರೋಗ್ಯದ ಗತಿ ಏನಾಗಬೇಕು, ಈ ಥರ ಆಗ್ತಾ ಇದೆಯಲ್ಲ, ನೀವು ಮಾತ್ರೆನ ಏನಾದರೂ ತಗೋಬೋದಲ್ವಾ ಅಂತ ಹೇಳ್ತಾರೆ. ಆಗ nandini ಅವರು, ಅದೆಲ್ಲ ನನಗೆ ಕಾಮನ್ ಆಗಿದೆ, ಯಾಕೆ ಅಂತಂದರೆ ನಾನು ಈ ಥರ ವ್ರತ ಮಾಡ್ತಾ ಇದ್ದೀನಿ, ಏನೂ ಆಗೋದಿಲ್ಲ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾ ಇರ್ತಾರೆ. ನೀವು ಈ ಥರ ಯೋಚನೆ ಮಾಡಿದ್ರೆ ಹೇಗೆ, ನಿಮ್ಮ ಆರೋಗ್ಯದ ಬಗ್ಗೆನೂ ಗಮನ ಕೊಡಬೇಕು, ಕಷಾಯನಾದ್ರು ತಗೊಳ್ಳಿ ಅಂತ ಹೇಳ್ತಾರೆ. ಆಗ ಸರಿ ಆಯಿತು, ನಾನು ಕಷಾಯ ತಗೋತೀನಿ, ಮಾತ್ರೆ ಏನು ಬೇಡ ಅಂತ ಹೇಳ್ತಾರೆ. ಅಯ್ಯೋ ಮಾತ್ರೆ ಬೇಡ ಅಂತಂದರೆ ಹೇಗೆ, ನಾಳೆ ಜಾಸ್ತಿ ಹುಷಾರಿಲ್ದಂಗಾದರೆ ಏನು ಮಾಡ್ತೀರಾ, ಅದಕ್ಕೆ ನಾನೇ ಹೋಗಿ ತಗೊಂಬರ್ತೀನಿ, ಜೊತೆಗೆ ನೀವು ಇಷ್ಟೆಲ್ಲ ವ್ರತ ಅಂತ ಎಲ್ಲ ಮಾಡ್ತಾ ಇದ್ದೀರಾ, ಆದರೆ ವೀರು ಮಾತ್ರ ನಿಮ್ಮನ್ನು ಕಂಡ್ರೆ ಆಗಲ್ಲ ಅನ್ನೋ ಥರ ಇದ್ದಾರೆ. ಯಾಕೆ ಅಂದರೆ ಆ vijiyambika ಅನ್ನೋ ವಿಷಸರ್ಪ ಇದ್ದಾಗಿಂದನೂ ವೀರು ಯಾವುದೇ ಕಾರಣಕ್ಕೂ ಬದಲಾಗೋದಿಲ್ಲ, ಆದಷ್ಟು ಬೇಗ ನೀವಿಬ್ಬರು ಒಂದಾಗಬೇಕು ಅಮ್ಮೋರೆ ಅಂತ ಹೇಳ್ತಾರೆ. ಆಗ nandini ಅವರು, ಹೌದು pruthvi, ನನಗೂ ಕೂಡ ಅದೇ ಆಸೆ, ನಾನು ಆದಷ್ಟು ಬೇಗ ನನ್ನ ಗಂಡನ್ನ ಸೇರಬೇಕು, ನನ್ನ ಮಗಳನ್ನ ನಾನು ಕಾಳಜಿಯಿಂದ ನೋಡ್ಕೋಬೇಕು, ಅದೇ ನನ್ನ ಆಸೆ, ಆದಷ್ಟು ಬೇಗ ಆಗಲಿ ಅಂತ ಅಂದ್ಕೊಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಈ ಕಡೆ ಕಾಂತಮ್ಮ ಅವರು ಆ vijiyambika ಯಾಕೆ ಫೋಟೋನ ಡಿಲೀಟ್ ಮಾಡಿಸಿದ್ರು, ಡಿಲೀಟ್ ಮಾಡಿದ್ರೆ ವಾಪಸ್ ತಗೋಬೋದು, ಆ ಜಾಗದಲ್ಲೂ ಕೂಡ ಡಿಲೀಟ್ ಮಾಡಿಸಿದ್ರಲ್ಲ, ಒಂದು ಫೋಟೋಕ್ಕೆ ಇಷ್ಟೆಲ್ಲ ದುಡ್ಡು ಸಿಗುತ್ತೆ ಅಂದರೆ ನಾನು ಎಷ್ಟೆಲ್ಲ ದುಡ್ಡು ಮಾಡ್ಕೋಬೋದಿತ್ತು, ಇರಲಿ ಇರಲಿ, ಆದರೂ ಕೂಡ ಚಿನ್ನದ ಮೊಟ್ಟೆ ಇಡುತ್ತೆ ಕೋಳಿ ಅಂತ ಒಂದೇ ದಿನ ತಿಂದರೆ ಸರಿ ಹೋಗಲ್ಲ, ಸ್ವಲ್ಪ ಸ್ವಲ್ಪನೇ ನಾನು ಎಲ್ಲನೂ ಕೂಡ ಮಾಡ್ಕೋಬೇಕು ಅಮೌಂಟ್ನ ಅಂತ ಯೋಚನೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಧನಲಕ್ಷ್ಮಿ ಅವರು vijiyambika ಅನ್ನೋ ಹೆಸರನ್ನ ಕೇಳಿಸ್ಕೊಂಬಿಟ್ಟು, ಏನತ್ತೆ ಅವ್ರ ಹೆಸ್ರನ್ನ ಯಾಕೆ ಹೇಳ್ತಾ ಇದ್ದೀರಾ, ಅವರಿಗೆ ನಮ್ಮ ಮನೆಯವ್ರನ್ನ ಕಂಡ್ರೆ ಅಷ್ಟು ಕಷ್ಟ, ಈಗಿರ್ಬೇಕಾದ್ರೆ ಅವ್ರನ್ನ ಯಾಕೆ ಹೇಳ್ತಿದ್ದೀರಾ ನೀವು ಅಂತ ಹೇಳ್ತಾರೆ. ಆಗ ಕಾಂತಮ್ಮ ಮಾತನ್ನ ಬದಲಾಯಿಸ್ಬಿಟ್ಟು, ಮತ್ತೆ ಅವ್ರ ಮಗ ಮತ್ತೆ ಸೊಸೆಗೆ ಮದುವೆ ಆಗಿದೆ ಅಲ್ವಾ, ಆ vijiyambika ಏನು ಊಟ ಹಾಕ್ಸ್ಲೇ ಇಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೆ ಅಷ್ಟೇ ಅಂತ ಹೇಳ್ಬಿಟ್ಟು ಮಾತನ್ನ ಬೇರೆ ಕಡೆ ತಿರುಗಿಸ್ಬಿಡ್ತಾರೆ. ಆಗ ಅದನ್ನು ಧನಲಕ್ಷ್ಮಿ ಅವರು, ಇಲ್ಲ ಇಲ್ಲ ಅತ್ತೆ ಏನೋ ಹೇಳ್ತಾ ಇದ್ದಾರೆ, ಇತ್ತೀಚೆಗೆ ಜಾಸ್ತಿ ಫೋನ್ ನೋಡ್ತಾರೆ, ಮಾವನು ಕೂಡ ಹೊರಗಡೆ ಹೋಗ್ತಾ ಇದ್ದಾರೆ, ಏನು ಅಂತ ಕಂಡುಹಿಡಿಬೇಕು ಅಂತ ಮನಸ್ಸಲ್ಲಿ ಯೋಚನೆ ಮಾಡ್ತಿರ್ತಾರೆ. Next day morning shravani, Subbu ಮತ್ತು ಪದ್ದು, ವಿಶಾಲಾಕ್ಷಿ ಎಲ್ಲರೂ ಸೇರಿ ದೇವ್ರ ಮನೆಯಲ್ಲಿ ಪೂಜೆ ಮಾಡ್ತಾ ಇರ್ತಾರೆ. ಆಗ shravani ಅವರು ಪೂಜೆನ ಮಾಡಿಬಿಟ್ಟು ಎಲ್ರಿಗೂ ಕೂಡ ಆರತಿನ ಕೊಡ್ತಾರೆ. ನೋಡಪ್ಪ subbu, ನೀನು ಇವತ್ತು ಹೋಗ್ತಾ ಇರೋ ಕೆಲಸ ಎಲ್ಲನೂ ಕೂಡ ಒಳ್ಳೇದಾಗ್ಲಿ, ಯಜಮಾನ್ರು ಮಕ್ಕಳಿಗೋಸ್ಕರ ಶಾಲೆ ಕಟ್ಸೋದಕ್ಕೆ ಹೊರಟಿದ್ದಾರೆ, ಎಲ್ಲನೂ ಕೂಡ ಒಳ್ಳೇದಾಗ್ಲಿ ಅಂತ ವಿಶಾಲಾಕ್ಷಿ ಮತ್ತು ಪದ್ದು ಇಬ್ಬರು ಕೂಡ ಆಶೀರ್ವಾದನ ಮಾಡ್ತಾರೆ. Thank you ಅಪ್ಪ ಅಂತ ಹೇಳ್ತಾರೆ. ಆಗ subbu ಅವರು ಹೊರಡೋದಕ್ಕೂ ಮುಂಚೆ shravani ಜೊತೆ ಮಾತಾಡಬೇಕು ಅಂತ ಯೋಚನೆ ಮಾಡ್ತಾ, ಅಯ್ಯೋ ನಾನು ಏನೋ ಮರ್ತಲ್ಲ, ಅಯ್ಯೋ ಕರ್ಚೀಪ್ನ ಮರ್ತ್ಬಿಟ್ಟೆ ಅಂತ ಹೇಳ್ತಾ ಇರ್ತಾರೆ. ಆಗ ವಿಶಾಲಾಕ್ಷಿ ಅವರು ತಂದ್ಬಿಟ್ಟೆ ನಾನು ಅಂತ ಹೋಗ್ತಾರೆ. ಆಗ shravani ಅವರು, ನಾನು ಆಲ್ರೆಡಿ ಜೇಬಲ್ಲಿ ಇಟ್ಟಿದ್ದೀನಿ subbu ಅಂತ ಹೇಳ್ಬಿಡ್ತಾರೆ. ಆಗ ವಿಶಾಲಾಕ್ಷಿ ಅವರು ಕೂಡ ಸಡನ್ನಾಗಿ ವಾಪಸ್ ಬಂದ್ಬಿಡ್ತಾರೆ. ಅಪ್ಪ subbu, ನಾನು ಕೊಡೋ ಖರ್ಚಿಪ್ ಬೇಡವಾ ನಿನಗೆ ಅಂತ ಹೇಳ್ತಾರೆ. ಆಗ ಪದ್ದವರು, ಹೇ ವಿಶಾಲಾಕ್ಷಿ, ಮುಂಚೆ ಎಲ್ಲ ನಾನು ಹೊರಗಡೆ ಹೋದಾಗ ನೀನು ನನಗೆ ಕರ್ಚಿಪ್ಗೆ ಪೌಡರ್ ಹಾಕಿ ಕೊಡ್ತಾ ಇದ್ದೆ, ಆ ಘಮ ನಾನು ನಿನ್ನ ಜೊತೆನಲ್ಲೇ ಇರ್ತಿದ್ದೀನೇನೋ ಅಂತ ಅನ್ನಿಸ್ತಾ ಇತ್ತು. ಅದೇ ಥರ ಅವರಿಬ್ಬರು ನಡುವೆ ಏನೋ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ, ಇರಲಿ ಬಿಡೆ, ನಾವು ಅದನ್ನು ಕೇಳೋದಿಕ್ಕೆ ಹೋಗ್ಬಾರ್ದು ಅಂತ ಹೇಳ್ತಾರೆ. ಆಗ subbu ಅವರು ಸರಿ ಆಯ್ತಪ್ಪ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. shravani ಅವರು ನಾನು ಕಾಯ್ತಾ ಇರ್ತೀನಿ subbu, ಆದಷ್ಟು ಬೇಗ ಬಾ ಅಂತ ಹೇಳಿ ಕಳಿಸ್ಕೊಡ್ತಾರೆ. ಈ ಕಡೆ vijiyambika ಕಡೆ ಚೇಳಗಳೆಲ್ಲ vijiyambika ಅವ್ರಿಗೆ ಫೋನ್ ಮಾಡಿಬಿಟ್ಟು, ಮೇಡಮ್ ನೀವು ಇವತ್ತು ಬರಲೇಬೇಕು, ಅವ್ರನ್ನ ನಾವು ಪತ್ತೆ ಹಚ್ಚೆ ಹಚ್ಚುತ್ತೀವಿ, ನಿಮ್ಮ ಕೈಗೆ ಅವ್ರು ಸಿಕ್ಕಾಕೊಳ್ತಾರೆ, ಬನ್ನಿ ಮೇಡಮ್ ಅಂತ ಹೇಳಿರ್ತಾರೆ. ಅದಕ್ಕೋಸ್ಕರ vijiyambika ಅವರು ಕೂಡ ರಾಮಾಪುರಕ್ಕೆ ಬರ್ತಾರೆ. ಅಷ್ಟರಲ್ಲಿ ಆ ಚೇಳಗಳು ಕೂಡ ಅವ್ರ ಹತ್ರನೇ ಬರ್ತಾರೆ. ಮೇಡಮ್ ಇದೇ ಊರಲ್ಲಿ ಇದ್ದಾರೆ ಅವರು, ನಾವು ಒಂದಷ್ಟು ಮನೆನ ಹುಡುಕಿದ್ವಿ, ಆದರೆ ಇನ್ನೂ ಸ್ವಲ್ಪ ಮನೆಗಳು ಇದೆ, ಅದನ್ನು ನಾವು ಹುಡ್ಕೋಕ್ಕಾಗಿಲ್ಲ, ಆದರೆ ಇವಾಗ ಹುಡುಕ್ತೀವಿ ಮೇಡಮ್ ಅಂತ ಹೇಳ್ತಾರೆ. ಸರಿ ಆಯಿತು, ನಾವು ಮನೆ ಮನೆಗೆ ಹೋಗೋದು ಬೇಡ, ಡೌಟ್ ಬರುತ್ತೆ, ಇಲ್ಲೇ ಓಡಾಡ್ತಾ ಇರೋಂಥ ಜನಕ್ಕೆ ಫೋಟೋನ ತೋರಿಸ್ಬಿಟ್ಟು ಇವ್ರನ್ನ ನೋಡಿದ್ದೀರಾ ಅಂತ ಕೇಳಿ, ನೋಡಿದ್ದೀವಿ ಅಂತ ಅಂದರೆ ಸ್ವಲ್ಪ ಅಡ್ರೆಸ್ನ ತಿಳ್ಕೊಂಡು ಅವಾಗ ನಾವು ಹೋಗ್ಬಿಟ್ಟು ಅವ್ರನ್ನ ಅಟ್ಯಾಕ್ ಮಾಡೋಣ ಅಂತ ಹೇಳ್ತಾರೆ. ಆಗ ಆ ರೌಡಿಗಳು ಕೂಡ ಸರಿ ಮೇಡಮ್ ಅಂತ ಹೇಳ್ತಾರೆ. ಸರಿ ಆಯಿತು, ನೀವು ಒಂದು ಕಡೆ ಕೇಳ್ತಾ ಇರಿ, ನಾನು ಒಂದು ಕಡೆ ಕೇಳ್ತಾ ಇರ್ತೀನಿ ಅಂತ ಹೇಳ್ತಾರೆ. ಆಗ ದಾರಿನಲ್ಲಿ ಓಡಾಡ್ತಾರೋ ಒಬ್ಬೊಬ್ರನ್ನು ಕೂಡ ಫೋಟೋನ ತೋರಿಸ್ಬಿಟ್ಟು ಇವ್ರನ್ನ ನೋಡಿದ್ದೀರಾ ಅಂತ ಕೇಳ್ತಾ ಇರ್ತಾರೆ. ಈ ಕಡೆ nandini ಅವರು ಏನೋ ತರೋದಿಕ್ಕೆ ಅಂತ ಹೊರಗಡೆ ಹೋಗಿರ್ತಾರೆ. ಅಷ್ಟರಲ್ಲಿ ಸ್ಕೂಟಿಯಲ್ಲಿ ಬಂದ್ಬಿಡ್ತಾರೆ. ಅವರನ್ನ ನಿಲ್ಲಿಸ್ಬಿಟ್ಟು vijiyambika ಅವರು ನೋಡಿ ನೀವು ಇವ್ರನ್ನ ನೋಡಿದ್ದೀರಾ ಅಂತ ಕೇಳ್ತಾರೆ. ಆಗ nandini ಅವ್ರಿಗೆ ಫುಲ್ ಶಾಕ್ ಆಗುತ್ತೆ. ವಿಜಯಾಂಬಿಕಾನ ನೋಡಿ ತುಂಬಾನೇ ಗಾಬರಿ ಆಗ್ಬಿಡ್ತಾರೆ. ಆದರೆ ಮುಖಕ್ಕೆ ಹೆಲ್ಮೆಟ್ಟು ಮತ್ತು ಮಾಸ್ಕು ಎರಡನ್ನೂ ಕೂಡ ಹಾಕಿರೋದ್ರಿಂದ ಇಲ್ಲ ಇಲ್ಲ ನಾನು ನೋಡಿಲ್ಲ ಅಂತ ಹೇಳ್ಬಿಡ್ತಾರೆ. vijiyambika ಅವರು ಹೀಗೆ ಒಬ್ಬೊಬ್ರನ್ನಾಗಿ ಎಲ್ಲರೂ ಕೂಡ ಕೇಳ್ತಾ ಇರ್ತಾರೆ. ಆಗ ಸಡನ್ ಆಗಿ nandini ಅವರು ಬೇಗನೆ ಮನೆಗೆ ಬಂದ್ಬಿಡ್ತಾರೆ. ಅಣ್ಣ pruthvi ಅಣ್ಣ, ಇಲ್ಲಿಗೆ ಆ vijiyambika ಬಂದಿದ್ದಾಳೆ, ನಾವು ಇಲ್ಲಿದ್ರೆ ಒಳ್ಳೇದಲ್ಲ, ನಾವು ಆದಷ್ಟು ಬೇಗ ಇಲ್ಲಿಂದ ಹೊರಡಬೇಕು, ಬನ್ನಿ ಅಣ್ಣ ನೀವು ಆ ಹೆಲ್ಮೆಟ್ ಹಾಕೊಳ್ಳಿ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಒಂದೊಂದು ಹೆಲ್ಮೆಟನ್ನು ಹಾಕೊಂಡು ಸ್ಕೂಟಿನಲ್ಲಿ ಹೊರಟೇ ಬಿಡ್ತಾರೆ. nandini ಮತ್ತು pruthvi ಅವರು vijiyambika ಇರೋ ಕಡೆಗೆ ಬಂದೇ ಬಿಡ್ತಾರೆ. ಅಷ್ಟರಲ್ಲಿ vijiyambika ಚೇಳಗಳು nandini ಅವ್ರನ್ನ ತಡೆದ್ಬಿಟ್ಟು ಇವ್ರನ್ನ ನೋಡಿದಿರಾ ಅಂತ ಕೇಳೋದಕ್ಕೆ ಅಂತ ಹೋಗ್ತಾರೆ. ಅಷ್ಟರಲ್ಲಿ vijiyambika ಅವರು ಬಿಡಿ ಬಿಡಿ, ನಾನು ಅವ್ರನ್ನ ಅವಾಗಲೇ ಕೇಳಿದೆ, ಅವರು ನೋಡಿಲ್ವಂತೆ, ಬಿಟ್ಬಿಡಿ ಅವ್ರನ್ನ ಅಂತ ಹೇಳ್ತಾರೆ. ಆಗ nandini ಅವರು ಹೋಗ್ತಾ ಇರ್ತಾರೆ. ರೀ ಎಕ್ಸ್ಕ್ಯೂಸ್ ಮೀ, ಸ್ಟ್ಯಾಂಡ್ ತಗೊಳ್ಳಿ ಫಸ್ಟು ನೀವು ಅಂತ ಹೇಳ್ತಾರೆ vijiyambika ಅವರು. ಸ್ಟ್ಯಾಂಡ್ ಕೂಡ ಇದಾಗಿರುತ್ತೆ, ಸ್ಟ್ಯಾಂಡ್ ಕೂಡ ತಗೊಳ್ತಾರೆ. ಆಗ nandini ಮತ್ತು pruthvi ಸ್ವಲ್ಪ ಮುಂದೆ ಹೋಗ್ಬಿಡ್ತಾರೆ. ಅಷ್ಟರಲ್ಲಿ ಸ್ಕೂಟರು ಸ್ಟಾಪ್ ಆಗಿಬಿಡುತ್ತೆ. ಅಯ್ಯೋ ಅಣ್ಣ ಯಾಕೋ ಸ್ಟಾರ್ಟ್ ಆಗ್ತಾ ಇಲ್ಲ, ಏನಣ್ಣ ಮಾಡಲಿ ನಾನು ಅಂತ ಹೇಳ್ತಾರೆ. ಆಗ pruthvi ಅವರು nandini ಅವರೇ ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ನಾನು ಕಿಕ್ ಹೊಡೆದು ಸ್ಟಾರ್ಟ್ ಮಾಡ್ತೀನಿ ಸರಿನಾ ಅಂತ ಹೇಳ್ಬಿಟ್ಟು pruthvi ಅವರು ಗಾಡಿಯಿಂದ ಕೆಳಗಡೆ ಇಳಿದ್ಬಿಡ್ತಾರೆ. ಕಿಕ್ ಹೊಡೆದು ಸ್ಟಾರ್ಟ್ ಮಾಡೋದಕ್ಕೆ ಅಂತ ಹೋದರೆ ಅಷ್ಟರಲ್ಲಿ ಹೆಲ್ಮೆಟ್ಟು ಹೇಗೋ ಜಾರಿ ಕೆಳಗಡೆ ಬಿದ್ದುಬಿಡುತ್ತೆ. ಈ ಕಡೆ vijiyambika ಅವರು ಕೂಡ ಇರ್ತಾರೆ. ಆಗ pruthvi ಅವರು ಬಗ್ಗೆ ಹೆಲ್ಮೆಟ್ ತಗೊಳ್ಳೋದಕ್ಕೆ ಅಂತ ಹೋದರೆ ಅಷ್ಟರಲ್ಲಿ vijiyambika ಅವ್ರ ಕಣ್ಣಿಗೆ pruthvi ಅವರು ಬಿದ್ದೇ ಬಿಡ್ತಾರೆ. vijiyambika ಅವರು nandini ಮತ್ತು pruthvi ಇಬ್ಬರನ್ನು ಕೂಡ ನೋಡ್ಬಿಡ್ತಾರೆ. vijiyambika ನೋಡಿದ ತಕ್ಷಣ pruthvi ಮತ್ತು nandini ಅವ್ರಿಗೆ ತುಂಬಾ ಟೆನ್ಷನ್ ಆಗುತ್ತೆ. ಏನು ಮಾಡಬೇಕು ಅಂತ ಗೊತ್ತಾಗೋದೇ ಇಲ್ಲ. ವಿಜಯಾಂಬಿಕಳಿಂದ nandini ಮತ್ತು pruthvi ಇಬ್ಬರು ತಪ್ಪಿಸ್ಕೊಳ್ತಾರಾ ಅಥವಾ ಸಿಕ್ಕಾಕೊಳ್ತಾರಾ ಅಂತ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.